ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ರಾಜ್ಯ ಹಾಗೂ ದೇಶದಲ್ಲಿ ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಕೇಂದ್ರ ಸರ್ಕಾರ ಮಹಾ ಪ್ಲಾನ್ ಮಾಡಿದೆ ಕಣ್ರಿ. ಈಗ ಎಲೆಕ್ಟ್ರಿಕಲ್ ವೆಹಿಕಲ್ಗಳು ಮಾರುಕಟ್ಟೆಯಲ್ಲಿ ಲಭ್ಯವಾಗುತ್ತಿದ್ದು, ಅದರಲ್ಲೂ ಹೇಳಬೇಕಾದ ವಿಶೇಷವೆಂದರೆ ಎಲೆಕ್ಟ್ರಿಕಲ್ ಕೆಲವು ವೆಹಿಕಲ್ಗಳು ರಿಜಿಸ್ಟ್ರೇಷನ್ ಇಲ್ಲದಂಥ ವೆಹಿಕಲ್ಗಳು ಸಹ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಪೊಲೀಸರ ಪ್ರಕಾರ ಈ ರಿಜಿಸ್ಟ್ರೇಷನ್ ಇಲ್ಲದ ವೆಹಿಕಲ್ಗಳಿಗೆ ಯಾವುದೇ ದಂಡ ವಿಧಿಸುವಂತಿಲ್ಲ. ಆದರೂ ಸಹ ಹೆಲ್ಮೆಟ್ ಮಾತ್ರ ಕಡ್ಡಾಯವೆಂಬಂತೆ ಇದೀಗ ಬೆಂಗಳೂರಿನಲ್ಲಿ ದಂಡ ವಿಧಿಸುತ್ತಿದ್ದಾರೆ. ನೋಡ್ರಿ, ಆಟೋಗಳಿಗೆ ಈಗ ಎಲೆಕ್ಟ್ರಿಕಲ್ ಆಟೋಗಳು ರಾಜ್ಯ ದೇಶಾದ್ಯಂತ ಪರ್ಮಿಟ್ ಲಭ್ಯವಾಗುತ್ತಿದ್ದು, ಈ ಹಿಂದೆ ಇದ್ದಂತಹ ಆಟೋಗಳು ಕೇವಲ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾತ್ರ ಸಂಚರಿಸಬೇಕಾಗಿತ್ತು. ಮಹಾನಗರ ಪಾಲಿಕೆಯಲ್ಲಿ 20 ಕಿಲೋಮೀಟರ್ ಸಂಚಾರಕ್ಕೆ ಅವಕಾಶ ನೀಡುತ್ತಿದ್ದರು. ಆದರೆ ಇದೀಗ ಬರುತ್ತಿರುವ ಎಲೆಕ್ಟ್ರಿಕಲ್ ಆಟೋಗಳಿಗೆ ದೇಶಾದ್ಯಂತ ಪರ್ಮಿಟ್ ನೀಡುತ್ತಿರುವುದು ಇಲ್ಲಿನ ವಿಶೇಷ ಕಣ್ರಿ. ಏನೇ ಆದರೂ ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದ್ದು, ಎಲೆಕ್ಟ್ರಿಕಲ್ ವಾಹನಕ್ಕೆ ಹೆಚ್ಚಿನ ಮನ್ನಣೆ ಹಾಗೂ ಆದ್ಯತೆ ನೀಡುತ್ತಿರುವುದು ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲಿ ನಿಮಗೆ ಹೇಳಬೇಕಾದ ಇನ್ನೂ ಒಂದು ವಿಶೇಷವೆಂದರೆ, ಈಗ ರಿಜಿಸ್ಟ್ರೇಷನ್ ಇಲ್ಲದಂಥ ಸೈಕಲ್ನಂತಹ ಬೈಕುಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಈ ಬೈಕುಗಳಲ್ಲಿ ನೀವು ತ್ರಿಬಲ್ ರೈಡಿಂಗ್ ಹೋದರೂ ಕೇಸಿಲ್ಲ ಹಾಗೂ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದರೂ ಕೇಸಿಲ್ಲ, ಒನ್ ವೇ ಹೋದರೂ ಕೇಸಿಲ್ಲ. ಇಲ್ಲಿ ನಾವು ಹೇಳುತ್ತಿರುವುದು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದರೂ ಕೇಸಿಲ್ಲ ಎಂದರು ಕುಡಿದು ಯಾವುದೇ ಕಾರಣಕ್ಕೂ ವಾಹನ ಚಾಲನೆ ಮಾಡಬೇಡಿ. ನೀವು ಮಾಡಿದಂಥ ತಪ್ಪಿಗೆ ಬೇರೆಯವರಿಗೂ ಅನ್ಯಾಯ ಹಾಗೂ ಅಪಘಾತ ಸಂಭವಿಸುವಂಥ ಪ್ರಕರಣಗಳು ಇಲ್ಲಿ ಜಾಸ್ತಿ ಆಗುತ್ತದೆ. ಯಾವುದೇ ಕಾರಣಕ್ಕೂ ದಂಡ ಇಲ್ಲ ಎಂದು ಎಲೆಕ್ಟ್ರಿಕಲ್ ವೆಹಿಕಲ್ನಲ್ಲಿ ಕುಡಿದು ಯಾವುದೇ ಕಾರಣಕ್ಕೂ ವಾಹನ ಚಾಲನೆ ಮಾಡದಿರಿ ಎಂದು ನಾವು ಇಲ್ಲಿ ನಿಮಗೆ ತಿಳಿಸುತ್ತಿದ್ದೇವೆ. ನೋಡ್ರಿ, ಇಲ್ಲಿ ಈಗ ಸುಮಾರು 45,000ದಿಂದ 80,000, 1 ಲಕ್ಷದವರೆಗೂ ರಿಜಿಸ್ಟ್ರೇಷನ್ ಇಲ್ಲದಂಥ ಸೈಕಲ್ನಂತಹ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನಗಳು ಲಭ್ಯವಾಗುತ್ತಿದೆ. ಈ ದ್ವಿಚಕ್ರ ವಾಹನಕ್ಕೆ ಹೆಲ್ಮೆಟ್ ಮಾತ್ರ ಕಡ್ಡಾಯವಾಗಿದೆ. ನೋಡ್ರಿ, ಹೇಳಬೇಕು ಎಂದರೆ ಕಾನೂನು ದೃಷ್ಟಿಯಿಂದ ಸೈಕಲ್ ಸವಾರ ಸಹ ಹೆಲ್ಮೆಟ್ ಹಾಕೊಂಡು ಹೋಗುವುದು ಕಡ್ಡಾಯ. ಏಕೆಂದರೆ ಅವನ ಜೀವಕ್ಕೂ ಅದು ಭದ್ರತೆ ಇರುತ್ತದೆ ಹಾಗೂ ಇನ್ನೊಬ್ಬರ ಜೀವಕ್ಕೂ ಭದ್ರತೆ ಇರುತ್ತದೆ. ಹೆಲ್ಮೆಟ್ ಮಾತ್ರ ಎಲ್ಲ ವಿಚಾರದಲ್ಲೂ ಕಡ್ಡಾಯವಾಗಿದೆ. ಏನೇ ಆದರೂ ಕೇಂದ್ರ ಸರ್ಕಾರ ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಮಹತ್ವದ ಹೆಜ್ಜೆ ಇಟ್ಟಿದ್ದು, ಎಲೆಕ್ಟ್ರಿಕಲ್ ವಾಹನವನ್ನು ದೇಶಾದ್ಯಂತ ಹೆಚ್ಚಿನ ರೀತಿಯಲ್ಲಿ ಮುನ್ನುಗ್ಗಿಸಲು ಕೇಂದ್ರ ಸರ್ಕಾರ ವ್ಯವಸ್ಥಿತವಾದ ಪ್ಲಾನ್ ಮಾಡಿಕೊಂಡಿದೆ. ಏನೇ ಇದ್ದರೂ ಕುಡಿದು ವಾಹನ ಚಲಾಯಿಸಬೇಡಿ, ಕೇಸಿಲ್ಲ ಎಂದು ಎಲೆಕ್ಟ್ರಿಕಲ್ ವಾಹನವನ್ನು ಕುಡಿದು ಚಲಾಯಿಸಬೇಡಿ. ಅದು ರಿಜಿಸ್ಟ್ರೇಷನ್ ಇಲ್ಲದ ಎಲೆಕ್ಟ್ರಿಕಲ್ ವಾಹನಕ್ಕೆ ಮಾತ್ರ ನಾವಿಲ್ಲಿ ಹೇಳುತ್ತಿರುವುದು.
ಏನೇ ಎಂದರೂ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ನಿಮ್ಮ ಕೈಲಿರುತ್ತದೆ. Triple riding, one way riding, mobile riding ಬೇಡವೇ ಬೇಡ. ಕುಡಿದು ವಾಹನ ಚಾಲನೆಯಂತೂ ಯಾವುದೇ ಕಾರಣಕ್ಕೂ ಯಾರೂ ಮಾಡಬೇಡಿ. ಏನೇ ಆದರೂ ಮಾರುಕಟ್ಟೆಯಲ್ಲಿ ಲಗ್ಗೆ ಇಡುತ್ತಿರುವಂಥ ಎಲೆಕ್ಟ್ರಿಕಲ್ ವಾಹನಗಳನ್ನು ಇದೀಗ ದೇಶದಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಮಾಡಬೇಕು ಎಂದು ಕೇಂದ್ರ ಸರ್ಕಾರ ಪಣ ತೊಟ್ಟಿದೆ. ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಕೈ ಜೋಡಿಸಬೇಕು. ಎಲ್ಲ ಕಡೆ ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಅಗತ್ಯ ಆದ್ಯ ಕ್ರಮವನ್ನು ಕೈಗೊಳ್ಳಬೇಕು. ನೋಡ್ರಿ, ಇಲ್ಲಿ ಸುರಕ್ಷತೆ ದೃಷ್ಟಿಯಿಂದ ಸೈಕಲ್ಗೆ ಸಹ ಸವಾರ ಹೆಲ್ಮೆಟ್ ಧರಿಸಿರುವುದು ಇದು ಅತ್ಯಂತ ಸಂತಸಕರ ಶುಭ ಸುದ್ದಿ ಕಣ್ರಿ. ನೋಡ್ರಿ, ಹೆಲ್ಮೆಟ್ ಇಲ್ಲದೆ ಯಾವುದೇ ಕಾರಣಕ್ಕೂ ಯಾವ ವಾಹನವನ್ನು ಯಾರೂ ಚಲಾಯಿಸಬೇಡಿ ಹಾಗೂ ಕುಡಿದು ಯಾವುದೇ ಕಾರಣಕ್ಕೂ ಪಾನಮತ್ತರಾಗಿ ವಾಹನ ಚಲಾಯಿಸಬೇಡಿ ಎಂದು ನಿಮ್ಮ CN23 news ಚಾನಲ್ನಲ್ಲಿ ನಾವು ಮತ್ತೊಮ್ಮೆ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನಿಮ್ಮ CN23 news ಚಾನಲನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಿ ಎಂದು ಈ ಮೂಲಕ ನಿಮ್ಮ ನಗರ ನಾಗೇಶ್ ಕೇಳಿಕೊಳ್ಳುತ್ತಿದ್ದೆ.